ಇಂದು 21,840 ಕಿಲೋಮೀಟರ್ ವೇಗದಲ್ಲಿ ಭೂಮಿಯತ್ತ ನುಗ್ಗಿ ಬರಲಿದೆ ಬೃಹತ್ ಗಾತ್ರದ ಕ್ಷುದ್ರಗ್ರಹ. ಭಾರೀ ಗಾತ್ರದ ಕ್ಷುದ್ರಗ್ರಹವೊಂದು ಇಂದು 21,840 ಕಿಲೋಮೀಟರ್ ವೇಗದಲ್ಲಿ ಭೂಮಿಯತ್ತ ನುಗ್ಗುತ್ತಿದೆ ಎಂದು ನಾಸಾ ಹೇಳಿದೆ. 2024ರ ಆಗಸ್ಟ್ 5 ಅಂದರೆ ಇಂದು ಈ 99 ಅಡಿಯ ಕ್ಷುದ್ರಗ್ರಹವು ಭೂಮಿಯತ್ತ ಅಪ್ಪಳಿಸಿ ಬರುತ್ತಿದೆ. ನ್ಯೂಯಾರ್ಕ್: ಭಾರೀ ಗಾತ್ರದ ಕ್ಷುದ್ರಗ್ರಹವೊಂದು 21,840 ಕಿಲೋಮೀಟರ್ ವೇಗದಲ್ಲಿ ಭೂಮಿಯತ್ತ ಬರುತ್ತಿದೆ ಎಂದು ಅಮೆರಿಕದ ಬಾಹ್ಯಾಕಾಶ ಸಂಸ್ಥೆ ನಾಸಾ ಹೇಳಿದೆ. ಕೇವಲ ಒಂದು ದಿನ ಹಿಂದೆಯಷ್ಟೇ 400 ಅಡಿಯ ಕ್ಷುದ್ರಗ್ರಹವು ಭೂಮಿಗೆ ಅಪ್ಪಳಿಸುವುದು ಸ್ವಲ್ಪದರಲ್ಲೇ ತಪ್ಪಿತು. ಇದಾದ ಮರುದಿನವೇ ಅಂದರೆ ಇಂದು ಇನ್ನೊಂದು ಕ್ಷುದ್ರಗ್ರಹ ಭೂಮಿಯತ್ತ ಧಾವಿಸುತ್ತಿದೆ. ಇಂದು ನಾಸಾ ಈ 99 ಅಡಿ ಕ್ಷುದ್ರಗ್ರಹದ ಬಗ್ಗೆ ಎಚ್ಚರಿಕೆ ನೀಡಿದೆ. ಇದು ಭೂಮಿಗೆ ಅತ್ಯಂತ ಹತ್ತಿರದಲ್ಲಿದೆ ಎಂದು ನಾಸಾ ಹೇಳಿದೆ. ಬಾಹ್ಯಾಕಾಶಯಾನಕ್ಕೆ ಇಬ್ಬರ ಹೆಸರು ಖಚಿತಪಡಿಸಿದ ಇಸ್ರೋ, ಒಪ್ಪಂದಕ್ಕೆ ಸಹಿ ಹಾಕಿದ ಅಮೆರಿಕದ ಕಂಪನಿ. ಬಾಹ್ಯಾಕಾಶ ಸಂಶೋಧನೆಯಲ್ಲಿ ತೊಡಗಿರುವ ನಾಸಾವು ಭೂಮಿಯ ಸಮೀಪ ಬರುವ ಎಲ್ಲ ವಸ್ತುಗಳ ಮೇಲೆ ನಿಗಾ ಇಡುತ್ತದೆ ಮತ್ತು ಅವುಗಳ ಸಾಮೀಪ್ಯ, ವೇಗ, ಅವು ಅಪಾಯಕಾರಿಯೇ ಅಥವಾ ಅಲ್ಲವೇ ಎಂಬ ಬಗ್ಗೆ ವಿವಿಧ ವಿವರಗಳನ್ನು ನೀಡುತ್ತದೆ. ಅದೇ ರೀತಿ ನಾಸಾ ಈ 99 ಅಡಿಯ ಕ್ಷುದ್ರಗ್ರಹಕ್ಕೆ ಕ್ಷುದ್ರಗ್ರಹ 2023 HBA ಎಂದು ಹೆಸರಿಟ್ಟಿದೆ ಮತ್ತು ಇದು ಭೂಮಿಯ ಸಮೀಪ 3,490,000 ಮೈಲುಗಳಷ್ಟು ಸಮೀಪದಲ್ಲಿ ಸಾಗಲಿದ್ದು, ಇದು ಭೂಮಿಗೆ ಬಹಳ ಹತ್ತಿರ ಎಂದು ನಾಸಾ ವಿಜ್ಞಾನಿಗಳು ಹೇಳಿದ್ದಾರೆ. ಈ ಕ್ಷುದ್ರಗ್ರಹದ ಬಗ್ಗೆ ಇತರ ವಿವರಗಳನ್ನು ನಾಸಾ ಹಂಚಿಕೊಂಡಿದ್ದು, ಈ ಕ್ಷುದ್ರಗ್ರಹವು ಅಟೆನ್ ಕ್ಷುದ್ರಗ್ರಹಗಳ ಗುಂಪಿಗೆ ಸೇರಿದೆ ಮತ್ತು ಇದನ್ನು ಭೂಮಿಯ ಸಮೀಪವಿರುವ ವಸ್ತು ಎಂದು ವಿಭಾಗಿಸಲಾಗಿದೆ. ಆದರೆ ಇದು ಅಪಾಯಕಾರಿ ಕ್ಷುದ್ರಗ್ರಹ ಅಲ್ಲ. ಇದು ಪ್ರಸ್ತುತ ಇರುವ ಕಕ್ಷೆಯನ್ನು ಹಿಡಿದಿಟ್ಟುಕೊಳ್ಳುತ್ತದೆ ಮತ್ತು 3,490,000 ದೂರದಲ್ಲಿ ಭೂಮಿಯ ಸಮೀಪದಲ್ಲಿ ಸಾಗುತ್ತದೆ. ಚಂದ್ರನಲ್ಲಿ ಬೃಹತ್ ಆಕಾರದ ಗುಹೆ ಪತ್ತೆ, ಮನುಷ್ಯರ ವಾಸಕ್ಕೆ ಈ ಜಾಗ ಬೆಸ್ಟ್ ಅಂತೆ. ಈ ಕ್ಷುದ್ರಗ್ರಹದ ವೇಗವು ನಿಜವಾಗಿಯೂ ಅಚ್ಚರಿ ಹುಟ್ಟಿಸುತ್ತದೆ. ಇದು ಕೇವಲ ಸೆಕೆಂಡಿಗೆ 6.07 ಕಿಲೋಮೀಟರ್ ವೇಗದಲ್ಲಿ ಚಲಿಸುತ್ತದೆ. ಹಾಗೆಯೇ ಗಂಟೆಗೆ 21,840 ಕಿಲೋಮೀಟರ್ ವೇಗದಲ್ಲಿ ಚಲಿಸುತ್ತದೆ. ನಾಸಾ ಸಂಗ್ರಹಿಸಿದ ಮಾಹಿತಿಯ ಪ್ರಕಾರ ಜುಲೈ 2025ರಲ್ಲಿ ಮತ್ತೆ ಭೂಮಿಯತ್ತ ಬರಲಿದ್ದು, ಆ ಸಮಯದಲ್ಲಿ ಅದು ಮತ್ತಷ್ಟು ವೇಗವಾಗಿ ಚಲಿಸಲಿದೆ. ಆ ಸಮಯದಲ್ಲಿ ಅದರ ವೇಗ 67,866 ಇರಬಹುದು ಎಂದು ನಿರೀಕ್ಷಿಸಲಾಗಿದೆ. ಇದು ಈಗಿನ ವೇಗಕ್ಕೆ ಹೋಲಿಸಿದರೆ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ.